Do you think ನಾವು ನಟಿ ಆಗೋದಕ್ಕೆ ಅಥವಾ ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ನಾವು ಎಷ್ಟು ಒದ್ದಾಡ್ತಾ ಇರ್ತೀವಿ, ಯಾವುದೋ ಒಂದು ಓವರ್ ನೈಟ್ ರೀಲ್ ಓಡ್ಬಿಡುತ್ತೆ, ಎಷ್ಟೋ ವ್ಯೂಸ್ ಆಗಿಬಿಡುತ್ತೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗುತ್ತೆ.
ಹ್ಮ್. ಹ್ಮ್.
ನಾಳೆ ತೊಗೊಂಡು ಬಂದು ಸೀರಿಯಲಿಗೆ ಕೂರಿಸ್ತಾರೆ, ನಾಳೆ ತೊಗೊಂಡು ಬಂದು ಒಳ್ಳೊಳ್ಳೆ ರಿಯಾಲಿಟಿ ಶೋ ಕೂರಿಸ್ತಾರೆ. ಬೀಯಿಂಗ್ ಈ ಇಂಡಸ್ಟ್ರಿನಲ್ಲಿ ಇದ್ಕೊಂಡು ಅವ್ರನ್ನ ನೀವು ನೋಡಿದಾಗ that is ಅವರ ಡೆಸ್ಟಿನಿ, ಅವರ luck, that is completely different part.
Hmm.
But ಇಲ್ಲಿ ಕೂತು ನಮ್ಮ ಹಾರ್ಡ್ ವರ್ಕಿಗೆ ಏನು ಬೆಲೆ ಅನ್ನೋ ಪ್ರಶ್ನೆ ಯಾವತ್ತಾರು ನಿಮಗೆ ಅನಿಸಿದೆಯಾ?
ಆ, ಅನ್ಸಿಲ್ಲ ಅಂತನೂ ಹೇಳಲ್ಲ, ಅನ್ಸಿದೆ. ಅಟ್ the same time ನಾನು ಯಾವ ಥರ ಮನೋಭಾವನೆ ಇರೋ ಹುಡುಗಿ ಗೊತ್ತಾ, ನಾನೇ ಬೆಳಿಬೇಕು ಅಥವಾ ನಮ್ಮ ಸರೌಂಡಿಂಗ್ ಅಷ್ಟೇ ಬೆಳಿಬೇಕು ಹಂಗಲ್ಲ.
ಹ್ಮ್.
ಸಿ, ಒಂದು ಮಾತಿದೆ, ಕಿರೀಟ ಒಂದೇ, ತಲೆಗಳಷ್ಟೇ ಚೇಂಜ್ ಆಗತ್ತೆ.
ಎಸ್ ಎಸ್ yes yes yes.
ಕಿರೀಟ ಚೇಂಜ್ ಆಗಲ್ಲ ಯಾವತ್ತು, ತಲೆಗಳಷ್ಟೇ ಚೇಂಜ್ ಆಗೋದು.
Hmm hmm hmm
ಸೊ ಒಂದು ಒಂದು ಪೀರಿಯಡ್ ಬರ್ತಾ ಬರ್ತಾ ಅದೇ ನೀವು ನೀವು ಹೇಳ್ದಂಗೆ ಅವರ ಒಂದು ಲಕ್. ಸಿ, ಲಕ್ ಇಲ್ಲದೆ ದೇವರ ಆಶೀರ್ವಾದ ಇಲ್ದಿರ ಮುಖ್ಯವಾಗಿ ಕಲಾ ಸರಸ್ವತಿ ಎಲ್ಲರೂ ಕರ್ಕೊಳ್ಳಲ್ಲ.
hmm. Correct.
ಕೆಲವೊಂದ್ಸಲ ಅಬ್ಸರ್ವ್ ಮಾಡಿ, ನೋಡೋಕೆ ಸುಂದರವಾಗಿರ್ತಾರೆ, ಒಳ್ಳೆ ಟ್ಯಾಲೆಂಟೆಡ್ ಇರ್ತಾರೆ, ಹುಡುಗಿ ಆಗಲಿ ಹುಡುಗ ಆಗಲಿ ಚಿಕ್ಕ ಮಗು ಆಗಲಿ ಯಾರೇ ಆಗಿರಲಿ, ಆದರೆ ಅವ್ರಿಗೆ ಅವಕಾಶಗಳೇ ಸಿಗಲ್ಲ.
Hmm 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 hmm.
ಅದರರ್ಥ ಹಣೇಲಿ ಬರ್ಸ್ಕೊ ಬಂದಿರಬೇಕು, ಕಲಾ ಸರಸ್ವತಿ ಬಾ ಅಂತ ಕರಿಬೇಕು, ಆವಾಗ ಮಾತ್ರನೇ ಸಾಧ್ಯ. ಈಗ ನಾನೇ ಹೇಳ್ದೆ ನನಗೆ ಆ್ಯಕ್ಟ್ರೆಸ್ ಆಗಬೇಕು ಅನ್ನೋ ಒಂದು ಮನೋಭಾವನೆ ಖಂಡಿತ ಇರಲಿಲ್ಲ ಅಂತ.
ಹೌದು. ಹ್ಮ್ ಹ್ಮ್ ಹ್ಮ್
ಆದರೆ ಕರ್ಸ್ಕೊಂಡ್ರು, ಬಂದು ನಾನು ಮಾಡಿದ್ದೀನಿ ಪಾತ್ರ, ಒಳ್ಳೊಳ್ಳೆ ಪಾತ್ರಗಳು ಮಾಡಿದ್ದೀನಿ, ಮುಂದೆ ಮಾಡ್ತಿದ್ದೀನಿ, ಅಂದರೆ ಮಾಡ್ಬೋದು ಇನ್ನು ಒಳ್ಳೊಳ್ಳೆ ಪಾತ್ರಗಳು, ಗೊತ್ತಿಲ್ಲ, ಡಿಪೆಂಡ್ಸ್.
ಹ್ಮ್ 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 ಹ್ಮ್.
ಸೊ ಬೆಳೀಲಿ, ಎಲ್ಲರೂ ಬೆಳಿಬೇಕು. ಇರೋದು ಒಂದು ತುಂಬ ಚಿಕ್ಕ ಜೀವನ, ಯಾರ್ಯಾರು ಬೆಳಿಬೇಕು ಎಲ್ಲರೂ ಬೆಳೀಲಿ.
ಖಂಡಿತ.
ಬಟ್ ನೀವು ನೀವು ಹೇಳಿದ ಪ್ರಕಾರ ನಂಗೆ ಅನ್ಸಿದೆ ಥಾಟ್, ಇಲ್ಲ ಅಂತ ಅನ್ಸಿಲ್ಲ.
ಹ್ಮ್ ಹ್ಮ್
ಅಂದರೆ ಅದು ನಾನು ನನ್ನ ರೀತಿಲಿ ಯೋಚನೆ ಮಾಡಿಲ್ಲ.
ಹ್ಮ್.
ಎಷ್ಟೊಂದು ಜನ ಇದ್ದಾರೆ ನನ್ನ ಫ್ರೆಂಡ್ಸ್ಗಳೇ ಪಾಪ ಇನ್ನೂ ಸ್ಟ್ರಗಲ್ ಮಾಡ್ತಿರೋ ಅಂಥವ್ರು, ಮತ್ತು ಥಿಯೇಟರ್ ಆರ್ಟಿಸ್ಟ್ಗಳು ಒಂದು ಅವಕಾಶ ಸಿಕ್ಕಿದ್ರೆ ಸಾಕು ತೆರೆ ಮುಂದೆ ಬರೋದಕ್ಕೆ ಅನ್ನೋ ಕಾರಣದಿಂದ ಅಂಥವ್ರಿಗೆಲ್ಲ ಅಂಥವ್ರನ್ನೆಲ್ಲ ಯಾಕೆ ಗುರುತಿಸ್ತಿಲ್ಲ?
ಹೌದು ಹೌದು. ಹ್ಮ್ ಹ್ಮ್.
Why only social media? ಈಗ ಇನ್ಸ್ಟಾಗ್ರಾಮ್.
ಎಕ್ಸಾಕ್ಟ್ಲಿ. ಆಮೇಲೆ ಓವರ್ ನೈಟ್ ಏನು ಸ್ಟಾರ್ಡಮ್ ಬರುತ್ತೆ, ಅದು ಪೂರ್ತಿಯಾಗಿ ನಮ್ಮ ಓವರ್ ಆಲ್ ಲೈಫಲ್ಲಿ ಉಳ್ಕೊಳ್ಳುತ್ತೆ ಅನ್ನೋದನ್ನು ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
Because ಹಂಗೆ ಬಂದು ಹಾಗೆ ಹೋಗಿರೋರು ತುಂಬ ಜನ ಇದ್ದಾರೆ.
ಹೌದು, ತುಂಬ ಇದೆ ಇದೆ. ನೀವು ಬೇಕಂದ್ರೆ ಕೇಳಿ, ಈ ಓವರ್ನೈಟ್ ಆ ಸ್ಟಾರ್ಡಮ್ ಬಂದಿರೋಂಥ ವ್ಯಕ್ತಿಗಳು ಅಥವಾ ಫೇಮ್ ಬಂದಿರೋಂಥ ವ್ಯಕ್ತಿಗಳನ್ನ ಇಂಟರ್ವ್ಯೂ ಮಾಡಿ, ಅವ್ರಿಗೆ ಒಂದು ಆ ಸೈಕಲ್ ಹೊಡೆದಿರೋವಂಥ ಒಂದು ನೂರಾರು ಆಡಿಷನ್ಸ್ ಕೊಟ್ಟಿರೋವಂಥದ್ದು, ರಿಜೆಕ್ಟ್ ಆಗಿರೋವಂಥ ಅನುಭವಗಳೇ ಇರಲ್ಲ.
ಅನುಭವಗಳೇ ಇರಲ್ಲ.
ಅದು ಯಾವತ್ತೂ ನಿಮಗೆ ಚಿನ್ನ ಅದೇನೋ ಹೇಳ್ತಾರಲ್ಲ, ಅದು ಆದಷ್ಟು ಅದು ಚಿನ್ನನ ಚಿನ್ನ ಮಾಡೋಕ್ಕಿಂತ ಮುಂಚೆ ಅದನ್ನು ಚೆನ್ನಾಗಿ ಕಾಯಿಸಿ ತಟ್ಟಿ ಇದು ಮಾಡ್ತಾರೆ ಗೊತ್ತಾ, ಆವಾಗಲೇ ಪಕ್ವ ಆಗೋದು.
ಹ್ಮ್ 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 ಹ್ಮ್.
ನಿಮಗೆ ಎಕ್ದಡಮ್ ಏನೂ ಒಂದು ಒಂದು ಎಕ್ಸ್ಪೀರಿಯನ್ಸೇ ಇಲ್ದಿರ ಬಂದಾಗ ನಿಮಗೆ ಅದನ್ನು ನೀವು ಹೆಂಗೆ ಸಸ್ಟೀನ್ ಆಗಬೇಕು, ಆ ಒಂದು ಫೇಮ್ನ ಹೆಂಗೆ ಉಳ್ಸ್ಕೋಬೇಕು ಅನ್ನೋದು ಗೊತ್ತಿರಲ್ಲ, ಅದು ಅರ್ಧಕ್ಕೆ ಹೋಗ್ಬಿಡತ್ತೆ.
ಎಸ್ ಎಸ್. ಅಲ್ಲ ಅಲ್ಲ, ಕರೆಕ್ಟ್ ಅದು.
ಎಲ್ರಿಗೂ ಅರ್ಧಕ್ಕೆ ಹೋಗಲ್ಲ, ಆ ಕಲ್ತ್ಕೊಂಡ್ರೆ ಉತ್ತಮ, ಹೆಂಗೆ ಉಳಿಸ್ಕೋಬೇಕು ಅನ್ನೋದನ್ನ ಕಲ್ತ್ಕೊಂಡ್ರೆ ಉತ್ತಮ, ಇಲ್ಲ ಅಂದರೆ ತುಂಬ ಕಷ್ಟ.
ಹ್ಮ್. ಹೌದು. ಹ್ಮ್
ಈಗ ನೀವು ಯಾವುದೋ ಒಂದು ಲ್ಯಾಂಬರ್ಗಿನಿನೋ ಯಾವುದೋ ಒಂದು ಒಳ್ಳೆ ಪಾಶ್ ಕಾರ್ ತೊಗೋತೀರಾ, ಅದನ್ನು ಶೆಡ್ಡಲ್ಲಿ ಹೋಗಿ ನಿಲ್ಲಿಸ್ಬಿಟ್ರೆ, ಅಥವಾ ಒಂದಿನ ಒಂದಿನ ಓಡಿಸ್ಬಿಟ್ಟು ಅಪ್ಪ ಗಲೀಜಾಗ್ಬಿಡುತ್ತಪ್ಪ ನಾನು ಓಡಿಸಿದ್ರೆ ಅಂತ ಅಂದ್ಬಿಟ್ಟು ಶೆಡ್ಡಲ್ಲಿ ಹಾಕ್ಬಿಟ್ರೆ ಏನಾಗುತ್ತೆ ಅದ್ರ ಕತೆ?
ಹ್ಮ್ ಹ್ಮ್ ಹ್ಮ್. ಓಕೆ, ಇನ್ನೊಂದು ವಿಷಯ ಏನಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ನಮ್ಗಳಿಗೆ ಇದೆ ಇನ್ಫ್ಲೂಯೆನ್ಸರ್ಸ್, ರೀಲ್ ಸ್ಟಾರ್ಸ್, ಸಖತ್ತಾಗಿ ರೀಲ್ಸ್ ಮಾಡ್ತಾರೆ, ಹೆಂಗೆ ಕ್ವಾಲಿಟಿ ರೀಲ್ಸ್ ಮಾಡ್ತಾರೆ, ಇದೆಲ್ಲ ಇದೆ.
ಹಾಗೆ. ಹ್ಞೂ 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 ಹ್ಞೂ
ಆ, ಇದು ಹೇಗೆ ಹೇಳೋದು ಗೊತ್ತಾಗ್ತಾ ಇಲ್ಲ. ಅಂದರೆ ಆ ಸೋಷಿಯಲ್ ಮೀಡಿಯಿಂದ ಅವರು ದುಡಿಯೋ ದುಡ್ಡಿದೆಯಲ್ಲ, ನಾವು ಇಷ್ಟು ಸೈಕಲ್ ಹೊಡೆದಾಗ್ಲೂ ನಮಗೆ ಆ ಪೇಮೆಂಟ್ಸ್ ಅಂತ ನಾವೇನು ಮಾತಾಡ್ತೀವಿ, ಫಿನಾನ್ಷಿಯಲ್ ವೈಸ್ ಏನು ಮಾತಾಡ್ತೀವಿ, ಹೋಗ್ತಾ ಹೋಗ್ತಾ ಸೋಷಿಯಲ್ ಮೀಡಿಯಾ ಅವ್ರನ್ನ ಎಷ್ಟು ಸ್ಟ್ರಾಂಗ್ ಮಾಡುತ್ತೆ ಅಂದರೆ, which is again ಅದರ ಹಿಂದೆನೂ ಹಾರ್ಡ್ ವರ್ಕ್ ಇರುತ್ತೆ.
ಹ್ಮ್. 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 ಹ್ಮ್.
ಕಾನ್ಸೆಪ್ಟ್ ಕುತ್ಕೋಬೇಕು, ಬರೀಬೇಕು, ರೈಟಿಂಗ್ ಮಾಡಬೇಕು, ಕ್ಯಾಮ್ರಾ ಎದುರಿಸ್ಬೇಕು, ಸುಮಾರು ಟೇಕ್ಸ್ ತಗೋಬೇಕು.
ಹ್ಮ್.
It's as usual ನಾವೇನು ಈ ಕಡೆ ಶೂಟ್ ಮಾಡ್ತಿರ್ತೀವಿ ದೊಡ್ಡ ಟಿ ವಿ ಪರದೆ ಮೇಲೆ ಸಿನಿಮಾ ಥರದ್ದು.
ಹ್ಮ್. ಹ್ಮ್. ಹ್ಮ್.
ಸೊ ಈ ಥರದ್ದು ಅಲ್ಲಿ ಈಗ ಕ್ವಾಲಿಟಿ ರೀಲ್ಸ್ ಎಲ್ಲ ಬರ್ತಾ ಇದೆ, ಎಲ್ಲ ಫೈನ್.
ಹ್ಮ್.
ಬಟ್ ಅಲ್ಲಿ ಸಿಗುವಂಥ ಒಂದು ಕೊಲಾಬ್ರೇಷನ್ಸ್ ಪೇಮೆಂಟ್ಸು, ಅಲ್ಲಿ ಸಿಗುವಂಥ ಒಂದಷ್ಟು ಬೇರೆ ಬೇರೆ ಯಾರನ್ನಾದರೂ ಕೇಳಿದ್ರೆ ನಾನು ಅಲ್ಲಿಗೆ ಬರಬೇಕು ಅಂತ ಅಂದರೆ ನಾನು ಇಷ್ಟು ಕೇಳ್ತೀನಿ ಅಂತ, ಅದು ಸ್ಟ್ರಗಲ್ ಮಾಡ್ತಾ ಇರ್ತಾರೆ ಗೊತ್ತಾ.
ಹ್ಮ್. ಆ. <laughs> ಆ.
ಇಲ್ಲಿ ಸ್ಟ್ರಗಲ್ ಮಾಡ್ತಾರೆ ಸುಮಾರು ವರ್ಷಗಳಿಂದ.
ಆ.
ಅವ್ರನ್ನ ಕರೆಯೋದಿರಲಿ, ಅವ್ರಿಗೆ ಆ ಪೇಮೆಂಟ್, ಆ ಟ್ರಾನ್ಸ್ಪೋರ್ಟೇಷನ್ ಪೇಮೆಂಟ್ ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತಿರ್ತಾರೆ.
ಹೌದು.
ಸೊ ಎಷ್ಟು ವ್ಯತ್ಯಾಸ ಇದೆ ಅಂತ ಸೋಷಿಯಲ್ ಮೀಡಿಯಾ ಅಥವಾ ನಾವು ಸ್ಟ್ರಗಲಿಂಗ್ ಜರ್ನಿನ ನೀವು ಅದನ್ನು ಹೆಂಗೆ ಡಿಫೈನ್ ಮಾಡ್ತೀರಾ ಅಂತ?
ಸಿ ನಾನು ನನ್ಗದಿಲ್ಲ, ನಂದು ಅರ್ನಿಂಗ್, ನನ್ನ ಕಪ್ ಆಫ್ ಟೀ ಬೇರೆ, ನಾನು ಅದನ್ನ ಇಟ್ಕೊಂಡಿಲ್ಲ.
ಹ್ಮ್.
ಆಮೇಲೆ I am not at all that active on social media.
hmm.
Story ಗಿರಿ ಹಾಕ್ತೀನಿ ಬಿಟ್ಟರೆ ಜಾಸ್ತಿ ಪೋಸ್ಟ್ ಮಾಡೋವಂಥದ್ದು, ರೀಲ್ಸೂ ಎಲ್ಲ ಕಡಿಮೆ.
Hmm hmm. ಹ್ಮ್ ಹ್ಮ್ ಹ್ಮ್.
ಬಟ್ ಇವಾಗಿದೆ ತಲೆಯಲ್ಲಿ, ಓಕೆ ಏನೋ ಒಂದು ಮಾಡೋಣ ನನ್ನ ತಲೆಯಲ್ಲಿ ಓಡ್ತಾ ಇದೆ ಅಷ್ಟೇ.
Yes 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 yes.
ಅದರಿಂದ ಅರ್ನಿಂಗ್ ಮಾಡ್ಕೋಬೇಕನ್ನೋದಿಲ್ಲ.
Hmm.
ಡಿಪೆಂಡ್ಸ್ ಎಗೇನ್, ನಾನು ಹೇಳ್ತಿಲ್ವಾ, it's all about luck, destiny ಆ ಥರ.
Hmm hmm hmm.
ಈಗ ಫಾಲೋವರ್ಸ್ ಇರೋರಿಗೆಲ್ಲ ಅರ್ನಿಂಗ್ ಬರ್ತಿದೆ ಅಂತ ಹೇಳೋಕ್ಕಲ್ಲ. ಎಷ್ಟೊಂದು ಜನಕ್ಕೆ ಪಾಪ ಮಿಲಿಯನ್ಸ್ ಸಬ್ಸ್ಕ್ರಿಪ್ಷನ್ಸ್ ಇದೆ, ಬಟ್ ಅವ್ರಿಗೆಲ್ಲ ಕೆಲವೊಬ್ರಿಗೆ ಅರ್ನಿಂಗ್ ಯೂಟ್ಯೂಬಿಂದ ಅರ್ನಿಂಗ್ಸೇ ಇಲ್ವಂತೆ ಕೆಲವ್ರಿಗೆ.
Hmm. <chuckles>
ಏನು ಹೇಳ್ತೀರಾ? ಸೊ ಹಾಂ, ಆಮೇಲೆ ಹೇಳಿದ್ದೆಲ್ಲ ನಿಜ ಅಲ್ಲ, ಅದನ್ನು ತಿಳ್ಕೊಳ್ಳಿ.
Hmm hmm. Yes yes.
ಆ ವ್ಯಕ್ತಿ ಹತ್ರ ನಾವು ಕುತ್ಕೊಂಡು ವ್ಯಕ್ತಿಗತವಾಗಿ ನೋಡಿದಾಗಲೇ ನಮಗೆ ಗೊತ್ತಾಗೋವಂಥದ್ದು.
Hmm.
ಅಂಟಿಲ್ ಅನ್ಲೆಸ್ ನಿಮಗೆ ಏನೋ ಕ್ಯಾಮ್ರಾ ಇದೆ, ಮೈಕ್ ಇದೆ ಅಂದ್ಬಿಟ್ಟು ಬಾಯಿಗೆ ಬಂದಂಗೆ ಬಡ್ಕೊಳ್ಳೋದಲ್ಲ, ಅಥವಾ ಹೇಳಿದ್ದೆಲ್ಲ ನಂಬ್ಕೊಳ್ಳೋರು ದಡ್ರು ಅಷ್ಟೇ.
Hmm hmm.
ಸಿಂಪಲ್ ಇದೆ ಹೇಳ್ತೀನಿ, ಹಂಗಿರಲ್ಲ.
<chuckles>
ತಗೋತಿರೋದು ನೂರು ರೂಪಾಯಿ, ತಿನ್ನೋದು ಮೊಸರನ್ನ, ಹೇಳೋದು ಬಿರಿಯಾನಿ, ಹಂಗಲ್ಲ ಅಷ್ಟೇ.
<laughs>
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ
ನಾನು ಕ್ವೆಶನ್ ಕೇಳಿದ ಒಂದೇ ಉದ್ದೇಶ, because ನೀವು ಮಲ್ಟಿಪಲ್ ಟಾಸ್ಕ್ ಮಾಡ್ತಾ ಇದ್ದೀರಾ, ಸ್ಟ್ರಗಲ್ ಮಾಡ್ತಾ ಇನ್ ಇನ್ನೂ ಸ್ಟ್ರಗಲ್ ಹೆಂಗಿದೆ ಅಂದರೆ ಎಂತೆಂಥ ಒಳ್ಳೆ ಒಳ್ಳೆ ಶೋಗೆ ಹೋಗಿ ನೀವು ಅಲ್ಲಿ ಏನೋ ಲಾಂಚ್ ಆದ್ರೂ Amoolya Gowda ಅವರು ಇನ್ನೂ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಒಳ್ಳೊಳ್ಳೆ ಧಾರಾವಾಹಿಗಳನ್ನ ಪಡ್ಕೊಳ್ಳೋದಕ್ಕೆ, ಒಂದು ಸ್ಥಾನವನ್ನು ಗಿಟ್ಟಿಸ್ಕೊಳ್ಳೋದಕ್ಕೆ.
ಯಾ ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಈ ಇಂಡಸ್ಟ್ರಿನಲ್ಲಿ ನೀವು ನಿಮ್ಮ ಶ್ರಮ ತುಂಬ ಇದೆ.
ಹ್ಞೂ
ಬಟ್ ಈಗ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಗೊತ್ತಾಗಿದ್ದಾರೆ, ವಾಯ್ಸ್ ಓವರ್ ಆರ್ಟಿಸ್ಟ್ ಇದೆಲ್ಲ ಗೊತ್ತಾಗಿದ್ದಾರೆ.
ಹ್ಞೂ
ಇಷ್ಟೆಲ್ಲ ಕೆಲಸ ಮಾಡಿದ್ರು Amoolya Gowda ಅವ್ರಿಗೆ ಅಂಥ ಹೇಳ್ಕೊಡೋ ಫೇಮ್ ಇನ್ನೂ ಬಂದಿಲ್ಲ. ಕೆಲವೊಂದಷ್ಟು ಜನ ಏನು ಹೇಳ್ತಾರೆ, ಎಲ್ಲೋ ನೋಡಿದೀನಿ, ಅದು ಕೇಳಿದಾಗ ಇಷ್ಟೆಲ್ಲ ಮಾಡಿದೀನಿ ಈಗಲೂ ಎಲ್ಲೋ ನೋಡಿದ್ದಾರೆ ಅಂತ ಹೇಳ್ತಾರಲ್ಲ ಅಂತ ಅಂದಾಗ ಎಲ್ಲ ಟ್ರಿಗರ್ ಆಗುತ್ತಾ, ಇನ್ನೂ ಮಾಡಬೇಕು ಕೆಲಸ, ಇನ್ನೂ ಮಾಡಬೇಕು, ಏನೋ ಮಿಸ್ ಆಗ್ತಾ ಇದೆ, ಎಲ್ಲಿ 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 ಅಂತ. ಅಥವಾ ತುಂಬ ಕಡೆ ನೋಡಿ ಕೆಲವ್ರು ಜನಕ್ಕೆ ಹಂಗೇನಾರು ಕನ್ಫ್ಯೂಷನ್ ಆಗಿ ಸ್ಟಾರ್ಟ್ ಆಗುತ್ತಾ? ಸೊ ಹೇಗೆ ಡಿಫೈನ್ ಮಾಡ್ತೀರಾ Amoolya Gowda ಫೇಮ್ನ?
ಹೆಂಗೆ ಡಿಫೈನ್ ಮಾಡ್ತೀನಿ ಅಂದರೆ, ಹೌದು ಕನ್ಫ್ಯೂಷನ್ ಆಗುತ್ತೆ. ಯಾಕೆ ಗೊತ್ತಾ? I mean to serials, I mean to ads, I mean to multi tasker ಆಗಿರೋದ್ರಿಂದ ಜನಕ್ಕೆ ಏನಂದರೆ ಓಕೆ ಇವರೇನಾ ಅದು, ಅಥವಾ ಅವ್ರು ಬೇರೆ ಇವ್ರು ಬೇರೆನಾ ಅನ್ನೋ ಕನ್ಫ್ಯೂಷನ್ನು.
Yes yes. Hmm.
ಅದು ನಾನೇ ಮಾಡ್ಕೊಂಡಿರೋದು, ಯಾಕಂದರೆ ನಾನು ಒಂದೇ ಕಡೆ ಇಲ್ಲ, ಅದು ನನ್ನ ತಪ್ಪು.
Hmm. <chuckles> Hmm hmm.
ಎಲ್ಲ ಕಡೆನೂ ಇರೋದ್ರಿಂದ ಅವ್ರಿಗೂ ಕನ್ಫ್ಯೂ ಕನ್ಫ್ಯೂಸ್ ಆಗೋದು ಸಹಜ ಅಲ್ವಾ?
Hmm. Hmm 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 hmm.
ಬಹುಶಃ ಅದಿರುತ್ತೆ.
Hmm hmm.
ನನಗೆ ಟ್ರಿಗರ್ ಎಲ್ಲ ಆಗಲ್ಲ. ಆದರೆ ಏನು ಗೊತ್ತಾ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅರ್ಧಂಬರ್ಧ ಬೆಂದಿರೋ ಅನ್ನನ ಈ ಕಡೆ ತಿನ್ನೋಕ್ಕೂ ಆಗಲ್ಲ, ಈ ಕಡೆ ಎಸೆಯೋಕ್ಕೂ ಆಗಲ್ಲ.
ಹೌದು.
ಎಸೆದ್ರೆ ಅದು ಊಟ ಅಯ್ಯಯ್ಯೋ ವೇಸ್ಟ್ ಆಗುತ್ತಲ್ಲ ಅನ್ನೋ ಮನೋಭಾವನೆ.
ವೇಸ್ಟ್ ಆದಂಗೆ.
ತಿಂದರೆ ಆರೋಗ್ಯ ಕೆಡತ್ತೆ. ಒಂದು ಪೂರ್ತಿ ಬೆಂದಾಗಲೇ ಅದಕ್ಕೆ ಪಕ್ವತೆ ಸಿಗೋದು. ಸೊ ನಾನೀಗ ಅರ್ಧಂಬರ್ಧ ಬೆಂದಿರೋ ಅನ್ನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್, ಹ್ಮ್.
ನನಗೆ ಫೇಮ್ ಫೇಮ್ ಇಲ್ಲ ಅಂತನೂ ಅಲ್ಲ, ಇದೆ ಅಂತನೂ ಅಲ್ಲ, ಮಧ್ಯ ಇದೆ.
ಅದೇ that is what I asked ನಿಮ್ಗೆ. ಯಾಹ್!
ಅಮೂಲ್ಯ ಅಂದರೆ ಎವ್ರಿ ಒನ್ ನೋಸ್, ಲೈಕ್ ಖಂಡಿತ ಗೊತ್ತು, ಎಲ್ಲೇ ಹೋದರೂ ಜನ ಗುರ್ತಿಸ್ತಾರೆ.
ಹ್ಮ್.
ಒಂದು ನನ್ನರಸಿ ರಾಧೆ ಮೂಲಕ ಗುರ್ತಿಸ್ಬೋದು, ಕೆಲವರು ಅಪರಂಜಿನೂ ಹೇಳ್ತಾರೆ, ಯಾಕಂದರೆ ಅದ್ರಲ್ಲಿ ನಾನು ಹೀರೋಯಿನ್ ಆಗಿದ್ದವಳು.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಅಪರಂಜಿ ಹೇಳ್ತಾರೆ, ನನ್ನರಸಿ ರಾಧೆ ಹೇಳ್ತಾರೆ, ಅಗ್ನಿಸಾಕ್ಷಿನೂ ಹೇಳೋರುಂಟು. ಅಷ್ಟು ಫ್ಯಾನ್ಸ್ ಇದ್ರಲ್ಲ ಅಗ್ನಿಸಾಕ್ಷಿಗೆ, ಅಗ್ನಿಸಾಕ್ಷಿ ಹೇಳೋರುಂಟು.
ಹ್ಮ್.
ಭರ್ಜರಿ ಬ್ಯಾಚುಲರ್ಸ್ ಅಂತೂ ಹೇಳೇ ಹೇಳ್ತಾರೆ, ಯಾಕಂದರೆ ಅದ್ರಲ್ಲಿ ನನಗೆ ಸಂಪೂರ್ಣವಾದ ಒಂದು ಫೇಮ್ ಸಿಕ್ಕಿದ್ದು ನಿಜ.
ಹೇಳೇ ಹೇಳ್ತಾರೆ. ಹ್ಮ್, ಹ್ಮ್.
ಅದೇ ಹಾಗಾಗಿ. ಬಟ್ ಅದೇ ಇದೆ ಸ್ವಲ್ಪ ನನಗೆ ಒಂದು ಒಂದು ಇದಂತ ಅಲ್ಲ, ನನ್ನನ್ನು ನಾನು ಅಮೂಲ್ಯ ಏನು, ಅಮೂಲ್ಯವಾದ ನಿಜವಾದ ಒಂದು ಒಳ ಮನಸ್ಸಿನ ಒಳ ಒಳ ಮನಸ್ಸಿಂದ ಅಮೂಲ್ಯ ಏನು ಅನ್ನೋ ಒಂದು ವಾಯ್ಸ್ ರೈಸ್ ಮಾಡಬೇಕು, ಅಥವಾ ಅದು ಗೊತ್ತಾಗಬೇಕು ಜನಕ್ಕೆ ನಾನೇನು ಅನ್ನೋ ಅಂಥದ್ದು.
ಹ್ಮ್. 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 ಹ್ಮ್.
ಕೆಲವೊಂದು ಕಡೆ ಭರ್ಜರಿ ಬ್ಯಾಚುಲರ್ಸಲ್ಲಿ ನನ್ನನ್ನು ತೋರಿಸಿದ್ದು ಸೋಬರ್ ಅಂತ ಅನ್ಸುತ್ತೆ. ಯಾಕಂದರೆ ನಾನು ನೀವು ನೋಡಿರೋ ಮಟ್ಟಿಗೆ ನಾನು ಫುಲ್ ಪಟ ಪಟ
ಹೌದು. ತುಂಬಾ ಆಂಕರ್ ಅಂತ ಬಂದಾಗ ಅದು ಆಬ್ವಿಯಸ್ಲಿ ಅದು ಸಿ ಇನ್‌ಬಿಲ್ಟ್ ಅದು ಮಾತು ಅನ್ನೋದು.
ಆ <laughs> ಮಾತು ಅನ್ನೋದು ಅಲ್ವಾ, ಪಟ ಪಟ.
<chuckles>
ನಾನು ಫುಲ್ ಪಟಾಕಿ ಇವಾಗಿಂದಲ್ಲ, ಚಿಕ್ಕ ವಯಸ್ಸಿಂದನು.
ಹಾ.
ಮನೇಲಿ ಬಿಟ್ಟರೆ ಸೈಲೆಂಟ್ ಅಂದರೆ ಸ್ಕೂಲಲ್ಲೆಲ್ಲ ವಟ ವಟ, ಮಿಸ್ ಹತ್ರ ಬೈಸ್ಕೋತಾ ಇದ್ದಿದ್ದು ನಾನು ಜಾಸ್ತಿ, ಉಶ್ ಉಶ್ ಅಂತ ಓಡಿಸ್ಕೊಂಡಿರೋದು ಉಂಟು.
ಹಾ. ಹ್ಮ್, ಹ್ಮ್.
ಸೊ ಫುಲ್ಲು ಪಟಾಕಿ ನಾನು.
ಹ್ಮ್.
ಆಮೇಲೆ ಇನ್ನೊಂದು ನೇರ ನೇರವಾದ ಮಾತು ನಂದು, ನೇರ ದಿಟ್ಟ ನಿರಂತರ ಅಂತ ಹೇಳ್ತಾರೆ, Very straight forward.
ಹೌದು, ಸ್ಟ್ರೇಟ್ ಫಾರ್ವರ್ಡ್. ಹ್ಮ್. ಹ್ಮ್.
ಇದು ಸರಿ ಇಲ್ಲ ಅಂದರೆ ಸರಿ ಇಲ್ಲ, ಚೆನ್ನಾಗಿಲ್ಲ ಅಂದರೂ ಏ ನೀನು ಸಕ್ಕತ್ತಾಗಿ ಕಾಣಿಸ್ತಿದ್ಯಾ ಕಾಣೆ, ಇಲ್ಲ ಚೆನ್ನಾಗಿ ಕಾಣಿಸ್ತಿಲ್ಲ ಕಣೆ, ಅಷ್ಟು ಆ ಥರ ನಾನು ಇದ್ದಿದ್ದನ್ನ ಇದ್ದಂಗೆ ಫಿಲ್ಟರ್ ಇಲ್ದಿರ ಮಾತಾಡೋ ಹುಡುಗಿ ನಾನು.
ಹೌದು. ಹೌದು. ಹಾ.
ಬಟ್ ಎಲ್ಲೋ ಒಂದು ಕಡೆ ಭರ್ಜರಿ ಬ್ಯಾಚುಲರ್ಸಲ್ಲಿ ನನಗನ್ಸಿದ್ದು ನನ್ನ ಸ್ವಲ್ಪ ಸೋಬರಾಗಿ ಅವ್ರು ಮಾಡಿದ್ರ ನಾನೇ ಇದನ್ನ ಮಂಕಾಗ್ಬಿಟ್ನ ಏನೋ ಗೊತ್ತಿಲ್ಲ, ಬಟ್ ನಾನು ಮಂಕಾಗಿ ಕೂರೋ ಹುಡುಗಿನೇ ಅಲ್ಲ.
ಯಾಹ್!
ಬಟ್ ನನಗೆ ನಂಗೆ ಹಂಗೆ ಅನ್ನಿಸ್ತು, ಅಥವಾ ಅದು ನನ್ನ ಟೈಪ್ ಅಲ್ವೋ ಏನೋ ಗೊತ್ತಿಲ್ಲ, ಸ್ವಲ್ಪ ನಾನು ಮಂಕ ಆಗೋ ಥರ ಅಲ್ಲಿ ಏನು ಸಿಚುವೇಶನ್ಸ್ ಬಂತೋ ನನಗೆ ಗೊತ್ತಿಲ್ಲ, ಆ ಥರ ಅನಿಸ್ಬಿಡ್ತು ನನಗೆ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಹಾಗಾಗಿ ಅದು ಜನಕ್ಕೆ ಅಯ್ಯೋ ಪಾಪ ಅಯ್ಯೋ ಪಾಪ, I am not at all ಅಯ್ಯೋ ಪಾಪ <laughs> ಅಯ್ಯೋ ಪಾಪ ಅಲ್ಲ ನಾನು.
<laughs> Okay.
I am bindaas chilled and ನಾನು ಅಂದರೆ ಇಂಡಿಪೆಂಡೆಂಟಾಗಿ ನನ್ನ ಕೆಲಸಗಳನ್ನ ನನ್ನ ಇದನ್ನು ಏನೋ ಗುರಿ ಇಟ್ಕೊಂಡು ಮಾಡ್ತಿರೋ ಹುಡುಗಿ. ಅಯ್ಯೋ ಪಾಪ ಖಂಡಿತ ಅಲ್ಲ, ನಂಗೆ ಯಾರ್ದು ಅಯ್ಯೋ ಪಾಪ ಬೇಡ.
Yes. Yes, yes.
ಅಪ್ಪ ಅಪ್ಪ ಅಮ್ಮ ಇಲ್ಲ ಅಂದ ತಕ್ಷಣ ಅಯ್ಯೋ ಪಾಪ ಖಂಡಿತ ಅಲ್ಲ, ದೇವ್ರಿರ್ತಾರೆ ಅಪ್ಪ ಅಮ್ಮ ಇಲ್ದವ್ರಿಗೆ, ದೇವ್ರು ನಡ್ಸ್ಕೊಂಡು ಹೋಗ್ತಾರೆ.
Yes. Yes.
ಸೊ ಇದು ನನ್ನ ಕಾನ್ಸೆಪ್ಟ್.
ಹ್ಮ್.
ಸೊ ಅದೇ ನನ್ನನ್ನು ನಾನೇನು ಅಂತ ಜನಕ್ಕೆ ತೋರ್ಪಡಿಸೋದಕ್ಕೆ ನನಗೆ ಒಂದು ವೇದಿಕೆ ಕರೆಕ್ಟಾಗಿ ಸಿಕ್ಕಿಲ್ಲ ಅನ್ನೋ ಒಂದು ಚಿಕ್ಕ ನೋವಿದೆ ಅಷ್ಟೆ.
ಹ್ಮ್. ಅಮೂಲ್ಯ ಗೌಡರು ಯಾವತ್ತಾದ್ರೂ ಅನ್ಸಿದ್ಯಾ, that is this is not my platform, I think ನಾನು ಎಲ್ ಎಲ್ ಬಿನ ಕಂಪ್ಲೀಟ್ ಮಾಡಬೇಕಿತ್ತು, ನಾನು ಲಾಯರ್ ಆಗಬೇಕಿತ್ತು, ಯಾವತ್ತಾದ್ರೂ ಈ ಥರ ಅಮೂಲ್ಯ ಗೌಡ ಅವ್ರಿಗೆ?
ಇಲ್ಲ, ನಾನು ನಿಮ್ಗೆ ಹೇಳ್ದಂಗೆ ನಾನು ಮನುಷ್ಯನ ನಂಬಲ್ಲ, ನಾನು ನಂಬಿರೋದು ಒಂದೇ ದೇವರು.
ಹ್ಮ್, ಹ್ಮ್, ಹ್ಮ್.
I ಮೀನ್ ನಮ್ಮ ಬಾಸ್ ಆಂಜನೇಯ.
hmm.
ನಾನು ಹೇಳಲ್ವಾ ಯಾರ್ಯಾರಿಗೆ ಯಾರ್ಯಾರು ಬಾಸೋ ಗೊತ್ತಿಲ್ಲ, ನನಗೆ ಬಾಸ್ ನನ್ನ ಬಾಸ್ ಅಂದರೆ ಅದು ಆಂಜನೇಯ.
<chuckles> Yes, yes, yes.
ನಾನು ದೇವ್ರನ್ನ ನಂಬ್ಕೊಂಡು ಬಂದಿರೋ ಹುಡುಗಿ ಇಲ್ಲಿವರೆಗೂ.
ಹ್ಮ್.
ನನಗೆ ಇದುವರೆಗೂ ದೇವ್ರು ಯಾವತ್ತೂ ಖಾಲಿ ಹೋಟೆಲ್ ಮಲಗಿಸಿಲ್ಲ. That means ಖಾಲಿ ಕೈಯಲ್ಲಿ ಕೂರಿಸಿಲ್ಲ.
ಹ್ಮ್.
ಟಚ್ ವುಡ್, ಏನೋ ಒಂದು ಕೆಲಸ ಬರೋವಂಥದ್ದು. ನಾನು ಏನು ಕೇಳಿ ಮಲ್ಟಿ ಟಾಸ್ಕರ್
ಹ್ಮ್. ಇದಕ್ಕೇನೆ.
ಹಾಂ ಅಷ್ಟೇ.
ಹೌದು, ಹೌದು.
ನಿಮಗೆ ನಿಮ್ಗೆ ಯಾವ ಅಂದರೆ ನಿಮಗೆ ಹಸಿವಿದ್ದಾಗ ನಿಮಗೆ ಒಂದೇ ಮಾಡ್ಕೊಂಡು ಕೂರ್ಸಲ್ಲ ಅದು.
ಹ್ಮ್. ಕರೆಕ್ಟ್.
ಅವಾಗಲೇ ನೀವು ಮಲ್ಟಿ ಟಾಸ್ಕರ್ ಆಗೋವಂಥದ್ದು.
ಹ್ಮ್.
ನಿಮಗೆ ನಿಮ್ಮದೇ ಕಮಿಟ್ಮೆಂಟ್ಸ್ ಇರುತ್ತೆ. ಈಗ ನಾನು ನನ್ನ ಕಾರ್ ಲೋನ್ ಕಟ್ಟಬೇಕಾಗಿರುತ್ತೆ, ನಾವು ಮನೆ ಬಾಡಿಗೆ ಕಟ್ಟಬೇಕಾಗಿರ್ಬೋದು, ಅಥವಾ ಬಟ್ಟೆಗಳು ತಗೊಳ್ಳ ತಗೊಳ್ಳೋದಿರ್ಬೋದು, ಅಥವಾ ಇನ್ನೊಂದು ಹೆಣ್ಮಕ್ಳಿಗೆ ತುಂಬ ಇರುತ್ತೆ, ಎಲ್ಲನೂ ಇರುತ್ತೆ.
ಹೌದು.
ನಮ್ಮನ್ನು ನಾವು ನೋಡ್ಕೋಬೇಕು.
ಹ್ಮ್.
ಈಗ ನಾನು ಇಂಡಿಪೆಂಡೆಂಟ್ ಅಂದಾಗ ನನ್ನ ನಾನೇ ನೋಡ್ಕೋಬೇಕು. ಯಾರೋ ತಂದ್ಕೊಡ್ತಿದ್ದಾರೆ ಅಪ್ಪ ಅಮ್ಮ, ಅದು ಬೇರೆ ಪ್ರಶ್ನೆ. ಎಲ್ಲಾನು ನೀನೇ ನಿಭಾಯಿಸ್ಬೇಕಂದಾಗ ನೀನು ಮಾಡಲೇಬೇಕು.
ಹ್ಮ್. ಹ್ಮ್. ಹೌದು.
ಯಾರು ಶುಗರ್ ಡ್ಯಾಡಿನೋ ಶುಗರ್ ಮಮ್ಮಿನೋ ಯಾರೂ ಇಲ್ಲ ಗುರು ನನಗೆ to give money or something ಅಷ್ಟೇ.
ಸೊ ಲೈಫ್‌ನ ತುಂಬ ಇಂಡಿಪೆಂಡೆಂಟಾಗಿ ಲೀಡ್ ಮಾಡ್ತಾ ಇದ್ದೀರಾ ಒಬ್ಬ ನಟಿಯಾಗಿ. ಬೆಂಗಳೂರು ಅನ್ನೋಂಥ ಒಂದು ದೊಡ್ಡ ಊರಿನಲ್ಲಿ ಒಬ್ಬ ನಟಿಯಾಗಿ ಇಂಡಿಪೆಂಡೆಂಟಾಗಿ ಅಪ್ಪ ಅಮ್ಮನ ಸಪೋರ್ಟ್ ಇಲ್ಲ, ಅದನ್ನು ನಾನು ಮೆನ್ಷನ್ ಮಾಡಲೇಬೇಕು. ಸೊ ತಂದೆ ತಾಯಿ ಸಪೋರ್ಟ್ ಇಲ್ದಲೇ ಜೀವನ ಮಾಡೋದು that is different kind of task. ಎಷ್ಟೋ ಜನ ಅಪ್ಪ ಅಮ್ಮ ಇದು ನಾನು ತುಂಬ ಕಷ್ಟಪಟ್ಟಿದ್ದೀನಿ ಗೊತ್ತಾ, ನಾನು ಹೆಂಗೆ ಬಂದಿದ್ದೀನಿ ಗೊತ್ತಾ ಅಂತ ಹೇಳಿದಾಗ at least you have something ಅಲ್ಲ ನಿಮ್ಮ ಹಿಂದೆ ನಿಂತ್ಕೊಳ್ಳೋರು.
ಹ್ಮ್.
ಬಟ್ ಯಾವಾಗ ಅಪ್ಪ ಅಮ್ಮನ ಸಪೋರ್ಟು ನಮಗೆ ಸಿಗ್ದಲೇ ಹೋದಾಗ ಅಂತ ಅನಿಸುತ್ತೆ, ನಮಗೆ ಅನಿಸ್ಬಿಡುತ್ತೆ ನಾನು ರಿಯಲ್ ಹೀರೋ, ನಾನು ನಾನು ಚೆನ್ನಾಗಿ ನಾನು ನೋಡು ನಾನು ಯಾರು ಸಪೋರ್ಟ್ ಇಲ್ದಂಗೆ ಬರ್ತಾ ಇದ್ದೀನಿ ಅಂತ.
<laughs>
ನಿಮಗೆ ನೀವು ಅದ್ರ ಬಗ್ಗೆ ಹೇಳಿ, ನಿಮ್ಮ ನಿಮ್ಮ ಅಪ್ಪ ಅಮ್ಮ ಅನ್ ಸಪೋರ್ಟು ನೀವು ಎಷ್ಟೊಂದು ಕಡೆ ಹೇಳ್ಕೊಂಡಾಗ I think ಭರ್ಜರಿ ಬ್ಯಾಚುಲರ್ಸಲ್ಲಿ ಕೂಡ ವಾಣಿ ಅಮ್ಮ ಹಾಗೆ ನಿಮ್ಮ ಅಣ್ಣ ಬಂದಿದ್ರು.